ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತಕ್ಕೆ ಎಲ್ಲರಿಗೂ ಸ್ವಾಗತ. ಮಗುವಿನ ಎದೆಗೊಂದು ಸಾಮರಸ್ಯದ ಬೀಜ. ಮಗುವನ್ನು ಒಳ್ಳೆಯ ನಾಗರಿಕನನ್ನಾಗಿ ರೂಪಿಸುವುದು ಶಾಲೆಗಳಲ್ಲಿ ಜಾರಿಗೆ ತಂದಿರುವ ನಾವು ಮನುಜರು ಕಾರ್ಯಕ್ರಮದ ಮೂಲ ಜೀವಾಳ. ಇಲ್ಲೊಂದು ಊರಿನಲ್ಲಿ ಪ್ರತಿ ವರ್ಷ ನಡೆಯುವ ರಥೋತ್ಸವದಲ್ಲಿ ಒಂದು ವರ್ಗದ ಜನರಿಗೆ ಪ್ರತ್ಯೇಕ ಊಟದ ವ್ಯವಸ್ಥೆಯನ್ನು ಇಂದಿಗೂ ಮಾಡಿಕೊಂಡು ಬರುತ್ತಿದ್ದಾರೆ. ಅದನ್ನು ನೋಡಿದಾಗಲೆಲ್ಲ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಮಧ್ಯಾಹ್ನದ ಬಿಸಿಯೂಟದ ಸಮಯದಲ್ಲಿ ಒಟ್ಟಿಗೆ ಕೂತು ಸಾಮರಸ್ಯದಿಂದ ಊಟ ಮಾಡುವುದು ನೆನಪಾಗುತ್ತದೆ. ಒಬ್ಬಳು ಹುಡುಗಿಯಂತೂ ತನ್ನ ಗೆಳತಿಗೆ ತಾಯಿಯಂತೆ ಕೈತುತ್ತು ನೀಡಿದ್ದು, ಹುಡುಗರು ಒಂದೇ ತಟ್ಟೆಯಲ್ಲಿ ಹಂಚಿಕೊಂಡು ಊಟ ಮಾಡಿದ್ದು, ಇನ್ನೊಬ್ಬಳು ಹುಷಾರಿಲ್ಲದೆ ತನ್ನ ಸ್ನೇಹಿತೆಗೆ ತಟ್ಟೆಯಲ್ಲಿ ಊಟ ಹಾಕಿಸಿಕೊಂಡು ಹೋಗಿ ತಿನ್ನಿಸಿದ್ದು, ಸಾಮರಸ್ಯ ಇಂಥ 18 ನಿದರ್ಶನಗಳನ್ನು ನೀಡುತ್ತದೆ. ಅದು ಶಾಲಾ ಅಂಗಳದಲ್ಲಿ ನಾವು ನೀವು ನೋಡಬಹುದಾದ ಸನ್ನಿವೇಶಗಳು. ಮಗು ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತದೆ. ಬೆಳೆಯುತ್ತಾ ಅದು ಅಲ್ಪಮಾನವನಾಗಿ ಬದಲಾವಣೆಯಾಗುತ್ತದೆ. ಮತ್ತೆ ಇದನ್ನು ವಿಶ್ವಮಾನವನನ್ನಾಗಿ ಮಾಡಬೇಕು ಎಂದು ಕುವೆಂಪು ಹೇಳುತ್ತಾರೆ. ನಾವು ಕೊಡುವ ಶಿಕ್ಷಣ ಅದನ್ನು ಸಾಧ್ಯ ಮಾಡಬೇಕು. ವಿಶ್ವಮಾನವನಾಗಿ ಹುಟ್ಟಿದ ಮಗು ಅಲ್ಪಮಾನವನಾಗಿ ಬದಲಾಗುವ ಬಗೆ ನಿಭಾಯಿಸಬೇಕು. ಕಾಲದ ವಾತಾವರಣವನ್ನು ಕಿಂಚತ್ತಾದರೂ ಸರಿ ಮಾಡಿಕೊಳ್ಳುವ, ಮಗುವನ್ನು ಒಬ್ಬ ಒಳ್ಳೆಯ ಮನುಷ್ಯನನ್ನಾಗಿ ಉಳಿಸಿಕೊಳ್ಳುವ ಪ್ರಯತ್ನಗಳು ನಮ್ಮ ಶಿಕ್ಷಣದ ಪ್ರಕ್ರಿಯೆಯಲ್ಲಿ ಸತತವಾಗಿ ನಡೆಯುತ್ತಲೇ ಇರಿವೆ. ಅವನ್ನು ಇನ್ನಷ್ಟು ಚುರುಕುಗೊಳಿಸಲು ಮತ್ತು ಮತ್ತಷ್ಟು ಪ್ರಭಾವಿಸಲು ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ನಾವು ಮನುಜರು ಎನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ಈ ವರ್ಷದಿಂದ ಜಾರಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ 2024-25ರ ಬಜೆಟ್ ಮಂಡನೆಯ ಸಮಯದಲ್ಲಿ ಈ ಕಾರ್ಯಕ್ರಮವನ್ನು ಘೋಷಿಸಲಾಯಿತು. ವಾರದಲ್ಲಿ 2 ಗಂಟೆಯ ಈ ಅವಧಿಯಲ್ಲಿ ವಿಚಾರ ವಿಮರ್ಶೆ, ಸಂವಾದ ಚಟುವಟಿಕೆಗಳನ್ನು ನಡೆಸಬೇಕೆಂದು ಅದು ಹೇಳುತ್ತದೆ. ಇಂದಿನ ಸಾಮಾನ್ಯ ತರಗತಿಯಂತೆ ವಿಷಯ ಬೋಧನೆಗೆ ಇಳಿಯದೆ ಮಗುವಿನ ಆ ವಿಚಾರಗಳ ಕುರಿತಾಗಿ ಅನುಭವ ಕೊಡುವ ಅನೇಕ ಚಟುವಟಿಕೆಗಳನ್ನು ನಾವು ಆಯೋಜಿಸುತ್ತೇವೆ. ನಾವು ಮನುಜರು ಕಾರ್ಯಕ್ರಮ ಶಾಲೆಗಳಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ, ಸಹಬಾಳ್ವೆಯ ವಿದ್ಯಾ ಕೇಂದ್ರವನ್ನಾಗಿ ಮಾಡಬೇಕೆಂಬುದು ಉದ್ದೇಶ. ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬ ಮಾತಿನ ಸಾರಾಂಶದಂತಿದೆ ಈ ಕಾರ್ಯಕ್ರಮ. ಒಟ್ಟಿನಲ್ಲಿ ಪಠ್ಯ ಬೋಧನೆಯಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲೆಲ್ಲ ಮಗುವಿನ ಎದೆಗೆ ಸಾಮರಸ್ಯದ ಬೀಜವೊಂದನ್ನು ಬಿತ್ತಬೇಕು. ಬೋಧಿಸುವ ಬೋಧನೆಗೆ ತೂಕ ಬರುವ ಹಾಗೆ ನಾವು ವಿಷಯವನ್ನು ಬೋಧಿಸಬೇಕು. ವಿಷಯದಂತೆ ಸ್ವಲ್ಪವಾದರೂ ಇರುವುದು. ಇಲ್ಲಿ ಶಿಕ್ಷಕನ ಪಾತ್ರ ದೊಡ್ಡದು. ತಾನು ಮಾತ್ರ ಜಾತೀಯತೆಯನ್ನು ಪಾಲಿಸುತ್ತಾ ಎಲ್ಲ ಮನುಷ್ಯರೂ ಒಂದೇ ಎಂದು ಕಲಿಸಲು ಮುಂದಾಗಬಾರದು. ಅಂತಹ ಕಲಿಕೆಗೆ ತೂಕ ಬರುವುದಿಲ್ಲ. ನಾಳಿನ ಉತ್ತಮ ಸಮಾಜಕ್ಕೆ ಮಕ್ಕಳನ್ನು ಅಣಿಗೊಳಿಸಲು ಇದೊಂದು ಉತ್ತಮ ಕಾರ್ಯಕ್ರಮ. ಸತತ ಪಾಲನೆ ಮತ್ತು ಎಲ್ಲರ ಇಚ್ಛಾಶಕ್ತಿಯಿಂದ ಇದು ಸಾಧ್ಯವಾದೀತು ಎಂಬುದು ಇಂದಿನ ಸಂಗತದ ವಿಷಯ ವಿಶೇಷ. ಅದ್ಭುತವಾದಂತಹ ಈ ವಿಷಯವನ್ನು ಎಲ್ಲರಿಗೂ ತಲುಪಿಸಿ ಒಳ್ಳೆಯದು ಎಲ್ಲೆಡೆ ಹರಡಲಿ ಎನ್ನುವುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.